ಈ ಒಂದು ಸರಳ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಶಾಸಕರಾಗಿರುವಂಥ, ಆತ್ಮೀಯರಾಗಿರುವಂಥ ಪ್ರೊಫೆಸರ್ ಸಾಬಣ್ಣ ತಳವಾರ್ ಅವರೇ, ನಿವೃತ್ತರಾದರೂ ಕೂಡ ಆ್ಯಕ್ಚುಲಿ ಡಾಕ್ಟರ್ ಪ್ರೊಫೆಷನ್ ಏನಿದೆ ಅದು ಸೇವೆ ಮಾಡುವಂಥ ಪ್ರೊಫೆಷನ್. ನಿವೃತ್ತರಾದರೂ ಕೂಡ ಆ ಸೇವೆಯ ಪ್ರವೃತ್ತಿಯನ್ನು ಬಿಡದೇ ಇರ್ತಕ್ಕಂಥ ನಮ್ಮ ಮುಖ ಸಾಹೇಬ್ರೆ, ಇಲ್ಲಿ ಈಗ ತಾನೇ ಮಾತಾಡಿರುವಂಥ ನಮ್ಮ ಪ್ರಕಾಶ್ ಶ್ಯಾಮ್ ಕುಮಾರ್ ಅವರು ಮತ್ತು ಇಲ್ಲಿ ಆಗಮಿಸಿರುವಂಥ ನಮ್ಮೆಲ್ಲ ಟ್ರಸ್ಟಿಗಳು, ನಮ್ಮ ವಿದ್ಯಾರ್ಥಿಗಳು, ಟ್ರಸ್ಟಿಗಳು ಅಲ್ಲದೇ ಅನೇಕರು ಇಲ್ಲಿ ಇರ್ಬೋದೇನೋ.
ಶ್ಯಾಮ್ ಕುಮಾರ್.
ಒಟ್ಟಾರೆಯಾಗಿ ಸಮಾಜಕ್ಕೆ, ವಿಶೇಷವಾಗಿ ನಮ್ಮ ಕೋಲಿ ಸಮಾಜಕ್ಕೆ ಮುಂದೆ ಬರೋದಕ್ಕೆ ಒಂದು ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಬಹಳ ಒಳ್ಳೆಯ ಭಾವನೆಯಿಂದ, ಒಳ್ಳೆಯ ಉದ್ದೇಶದಿಂದ ಈ ಟ್ರಸ್ಟ್ ಏನು ಪ್ರಾರಂಭ ಆಗಿದೆ, ಬಹಳ ಉದ್ದೇಶ ಬಹಳ ಚೆನ್ನಾಗಿದೆ, ಗುರಿ ಚೆನ್ನಾಗಿದೆ, ಈ ಉದ್ದೇಶದ ತಳಹದಿ ಚೆನ್ನಾಗಿದೆ. ಯಾಕೆಂದರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡ ಅನ್ನಂಗೆ ಬಹಳ ಒಳ್ಳೆಯ ಉದ್ದೇಶದಿಂದ ಈ ಒಂದು ಟ್ರಸ್ಟ್ ಪ್ರಾರಂಭ ಆಗಿದೆ. ಟ್ರಸ್ಟ್ ಅಂದ್ರೇನೆ ನಂಬಿಕೆ. ಹಾಗಾಗಿ
ಕ್ವಾಲಿಟಿ.
ನೀವು ಹೇಳಿದ್ರಲ್ಲ, ನಮ್ಮ ಸಮಾಜದವರು ಅಲ್ಲದೇನೆ ಬೇರೆ ಸಮಾಜದವರು ಕೂಡ ಈ ಒಂದು ಉದ್ದೇಶಕ್ಕೆ ಸಹಾಯ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸಾಮಾನ್ಯವಾಗಿ ಈ ಸೇವೆಯ ಮನೋಭಾವ ಏನಿದೆ ಇದು ಜಾತಿ, ಮತ, ಪಂಥ, ಧರ್ಮ ಇವೆಲ್ಲವನ್ನು ಕೂಡ ಮೀರಿ ಈ ಉದ್ದೇಶ ಬೇರೆಲ್ಲವನ್ನು ಕೂಡ ತನ್ನ ಹತ್ತಿರಕ್ಕೆ ಕರ್ಕೊಳ್ಳುತ್ತೆ. ಹಾಗೆ ಈ ಒಂದು ಟ್ರಸ್ಟ್ನ ಉದ್ದೇಶಗಳು, ಗುರಿಗಳು ಬಹಳ ಚೆನ್ನಾಗಿದ್ದಾವೆ. ಸಾಮಾನ್ಯವಾಗಿ ಬಡ ವಿದ್ಯಾರ್ಥಿಗಳು, ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು, ಇವರಿಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮೇಲೆ ಬರಬೇಕು ಅನ್ನುವಂಥ ಉದ್ದೇಶದಿಂದ ಏನು ಈ ಒಂದು ಟ್ರಸ್ಟ್ ಪ್ರಾರಂಭ ಆಗಿದೆ, ಬಹಳ ಒಳ್ಳೆ ಚೆನ್ನಾಗಿದೆ ಉದ್ದೇಶ. ಹಾಗಾಗಿ ಮೊನ್ನೆ ನಾನು ನಮ್ಮ ಸಾಬಣ್ಣ ತಳವಾರ್ ಸಾಹೇಬ್ರ ಮನೆಗೆ ಹೋದಾಗ, ಮುಂಚೆನೂ ಗೊತ್ತಿತ್ತು ನನಗೆ, ಆದರೆ ಇನ್ನಷ್ಟು ನನಗೆ ಸ್ಪಷ್ಟ ಆಯಿತು, ಇವರು ಸಮಾಜ ಮೇಲೆ ತರೋದಕ್ಕೆ ಹೆಂಗೆ ರಚನಾತ್ಮಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ನನಗೆ ಇನ್ನಷ್ಟು ಸ್ಪಷ್ಟ ಆಯಿತು. ಅವರೇನೇ ಕೆಲಸ ಮಾಡಿದ್ರು ಕೂಡ ಈ ಅನೇಕ ಪ್ರೊಫೆಸರ್ಗಳು ಇರ್ತಾರೆ, ಮೇಲ್ಮೇಲೆನೆ ಪ್ರೊಫೆಸರ್ಗಳಿರ್ತಾರೆ ಅವರು. ಆದರೆ ನಮ್ಮ ಸಾಬಣ್ಣ ಅವರು ಬಹಳ ಆಳವಾಗಿ ಅಧ್ಯಯನ ಮಾಡ್ತಾರೆ, ಅವರು ರೂಟ್ನಿಂದ ಅಧ್ಯಯನ ಮಾಡ್ತಾರೆ. ಹಾಗೆ ಸ್ವಲ್ಪ ಬಹಳ ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು ಏನಾದರೂ ಮಾಡಿ ನಮ್ಮ ಸಮಾಜ ಮೇಲೆ ಬರಬೇಕು, ನಮ್ಮ ಸಮುದಾಯ ಮೇಲೆ ಬರಬೇಕು, ಸಂಸ್ಕೃತಿವಂತರಾಗಬೇಕು, ಗುಣವಂತರಾಗಬೇಕು, ಸುಸಂಸ್ಕೃತರಾಗಬೇಕು ಅಂತ ಏನು ಪ್ರಯತ್ನ ಮಾಡ್ತಿದ್ದಾರೆ, ಆ ಉದ್ದೇಶವೂ ಕೂಡ ನಮ್ಮದು ಆಗಿದೆ, ನನ್ನದು ಆಗಿದೆ. ಯಾಕೆಂದ್ರೆ ನಾನಂತೂ ಕೂಡ ವಿದ್ಯಾರ್ಥಿ ಪರಿಷತ್ತಿಂದ ಬಂದವನಾಗಿ, RSSನಿಂದ ಬಂದವನಾಗಿ, ಈಗೇನು ನಮ್ಮ ಸಾಬಣ್ಣ ತಳವಾರವರ ರೂಮನ್ನು ನೋಡಿದೆ, ನಮ್ಮ ಸಂಘ ಇರೋದೇ ಹಾಗೆ. RSS ಏನಿದೆ, RSS ಅಂದ್ರೇನೆ ಇದರ ಡೆಫಿನೇಷನ್ ಹೇಳ್ತೇನೆ, ರೆಡಿ ಫಾರ್ ಸೆಲ್ಫ್ಲೆಸ್ ಸರ್ವಿಸ್. ಹಾಗೆ ಆ ಉದ್ದೇಶದಿಂದನೇ ಇದೆ. ಅವ್ರ ಮಧ್ಯದಲ್ಲಿ RSSಗೆ ಬಂದರೂ ಕೂಡ ಅವರು ಬಾಲ್ಯದಿಂದನೇ RSSನಲ್ಲಿ ಇದ್ದಾರೇನೋ ಅನ್ನೋ ರೀತಿನಲ್ಲಿ ಈಗ ನೀವು ನೋಡಿದ್ರಲ್ಲ, ನಾನು ಟ್ರಸ್ಟಿ ಆಗಿಬಿಟ್ರೆ ನಮ್ಮ ಕಟ್ಟಡಕ್ಕೆ ಧನ ಸಹಾಯ ಮಾಡೋಕ್ಕಾಗೋದಿಲ್ಲ. ಯಾರೇ ಶಾಸಕರು ಟ್ರಸ್ಟಿ ಆಗ್ಲಿಕ್ಕಿದ್ರೆ ಆ ಟ್ರಸ್ಟಿಗೆ ಹಣಕಾಸು ಕೊಡಕ್ ಬರಲ್ಲ. ಹಾಗಾಗಿ ಅವರು ಟ್ರಸ್ಟ್ನಿಂದ ಹೊರಗಡೆ ಬಂದು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಅವರು ಈಗ ಆ ಕಟ್ಟಡಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಉದ್ದೇಶಕ್ಕೆ ನಾನು ಕೂಡ ಕೈ ಜೋಡಿಸ್ತೇನೆ, ಅದರೊಳಗೇನು ಪ್ರಶ್ನೆನೇ ಇಲ್ಲ. ಅದರ ಒಟ್ಟು ಬಜೆಟ್ ಏನಿದೆ ಇದನ್ನೆಲ್ಲವನ್ನು ನೋಡಿ ಒಂದ್ಸರಿ ಪ್ಲಾನ್ ಮಾಡೋಣ. ಸರ್ಕಾರದಿಂದ ಏನು ಸಹಾಯ ಮಾಡ್ಬೋದು, ಪಡೆದುಕೊಳ್ಬೋದು, ಅದನ್ನೆಲ್ಲವನ್ನು ಕೂಡ ಒಂದ್ಸರಿ ಸಾಬಣ್ಣ ತಳವಾರ್ ಅವರು, ನಾವು, ಮುಕ್ಕಾ ಸಾಹೇಬರು ಹೇಗೆ ಅದನ್ನು ಮಾಡ್ಬೋದು ಅನ್ನೋಂಥದ್ದು ಪ್ಲಾನ್ ಮಾಡೋಣ. ಆದರೆ ಒಂದಂತೂ ಬಹಳ ಚೆನ್ನಾಗಿದೆ, ಸ್ವಲ್ಪ ಹಿಂದುಳಿದಿರ್ತಕ್ಕಂಥ, ಯಾರಿಗೆ ಶಿಕ್ಷಣ ಪಡೆಯೋದಕ್ಕೆ ಕಷ್ಟ ಆಗ್ತಿದೆ ಆ ಥರದವರು, ಮತ್ತೆ ಕಳಕಳಿ ಚೆನ್ನಾಗಿರೋವಂಥವ್ರಿಗೆ ನಾವು ಖಂಡಿತ ಸಹಾಯ ಮಾಡಬೇಕು. ಹಾಗಾಗಿ ಈ ಉದ್ದೇಶಕ್ಕೆ ಖಂಡಿತ ಈ ಉದ್ದೇಶದ ಜೊತೆನಲ್ಲಿ ನಾನು ಇದ್ದೇನೆ. ಅದು ಗೊತ್ತಿಲ್ಲ, ನಾನು ವಿದ್ಯಾರ್ಥಿ ಪರಿಷತ್ನಲ್ಲಿ 25 ವರ್ಷ ನಾನು ಪ್ರಚಾರಕ್ಕಿದ್ದೆ. 25 ವರ್ಷ ಪ್ರಚಾರಕ್ಕಂದ್ರೆ ಫುಲ್ ಟೈಮ್, ಮನೆಗೆ ಹೋಗಂಗಿಲ್ಲ. ನಮ್ಮ ವಾದಿರಾಜ್ ಅವರು ಬಂದ ಪರಿಚಯ ಆಗಿದೆಯಲ್ಲ ನಿಮಗೆ? ಹಾಂ, ವಾದಿರಾಜ್ ಅವರು, ನಮ್ಮ ನರೇಂದ್ರ ಅವರು, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿರುವಂಥದ್ದು. ಹಂಗಾಗಿ ನಮ್ಮ ಸಮಾಜದ, ನಮ್ಮ ಸಂಘದ ಉದ್ದೇಶನೇ ಇಡೀ ದೇಶ ಮೇಲೆ ಬರಬೇಕು, ಮತಾಂತರ ಆಗಬಾರ್ದು, ನಮ್ಮ ಧರ್ಮ ಉಳಿಬೇಕು, ಸಂಸ್ಕೃತಿ ಉಳಿಬೇಕು, ಸಂಸ್ಕೃತಿ ಉಳಿಬೇಕು. ಈ ಎಲ್ಲ ಉದ್ದೇಶದಿಂದ ಇದು ಮಾಡ್ತಾ ಇದೆ. ಹಾಗೆ ಉದಾಹರಣೆಗೆ ನಿಮ್ಗೆ ಹೇಳೋದಾದರೆ, ನೀವೇನು STಗೆ ಸೇರಿಸ್ಬೇಕು ಅನ್ನುವಂಥ ವಿಷಯ ಹೇಳಿದ್ವಿ. ನಾನು ಫಸ್ಟ್ ಟೈಮ್ ನಾನು RSSನಲ್ಲಿ ಇಟ್ಕೊಂಡು ಫಸ್ಟ್ ಟೈಮ್, ಸಾಮಾನ್ಯವಾಗಿ RSS ಆ ರೀತಿ ಪ್ರಯತ್ನ ಮಾಡಲ್ಲ, ಈ ಒಳ ಮೀಸಲಾತಿ ಕೊಡಬೇಕು ಅಂತ ಹೇಳಿ RSSನೇ ಪ್ರಯತ್ನ ಮಾಡ್ತೀವಿ. ಉದಾಹರಣೆಗೆ SC STಗಳಲ್ಲಿ ಸಿಗ್ತಾ ಇದೆ, SC STಗಳಂದ್ರೇನೆ ಅವ್ರಿಗೆ ರಿಸರ್ವೇಶನ್ ಸಿಗ್ತಾ ಇದೆ. ಆದರೆ ಅದರೊಳಗಡೆ ಸಾಕಷ್ಟು ಕಮ್ಯುನಿಟಿಗಳಾಗ್ಬಿಟ್ಟಿದೆ, ಸಾವಣ್ಣವ್ರಿಗೆ ಗೊತ್ತಿದೆ. ಉದಾಹರಣೆಗೆ SCನಲ್ಲಿ 101, 101, 103, 101, 101 ಜಾತಿಗಳಿದೆ SCನಲ್ಲಿ. ಆದರೆ ಅದರೊಳಗಡೆ ಕೆಲವು ಬಲಿಷ್ಠ ಕಮ್ಯುನಿಟಿಗಳಿವೆ, ಅವರೇ ಜಾಸ್ತಿ ಅದರ ಅನುಕೂಲತೆಗಳನ್ನು ಪಡೀತಾರೆ. ಅರ್ಥ ಆಯ್ತು ಅಂತ ಅನ್ಸುತ್ತೆ. ಅದಕ್ಕೆ ಅಲ್ಲಿರುವಂಥ ಬಹಳ ಹಿಂದುಳಿದಿರ್ತಕ್ಕಂಥ SC ಸಮುದಾಯಗಳೇ ಆಗಿದೆ, ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಮೀಸಲಾತಿಯೊಳಗಡೆ ಮೀಸಲಾತಿ ಸಿಗಬೇಕು. ಹಂಗೆ ಪ್ರಯತ್ನ ಮಾಡಿ ಯಶಸ್ಸಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ನಮ್ಮ RSSನ ಪ್ರಮುಖರು ಪ್ರಯತ್ನ ಮಾಡಿದ್ರಿಂದ, ನಮ್ಮ ಪ್ರಧಾನಮಂತ್ರಿಗಳೇ ಅದಕ್ಕೆ ಸ್ಪಂದಿಸಿದ್ರಿಂದ ಇವತ್ತು ಇಡೀ ದೇಶದಾದ್ಯಂತ ಒಳ ಮೀಸಲಾತಿ ಜಾರಿ ಆಗ್ತಾ ಇದೆ. ಅದಕ್ಕೆ ಉದಾಹರಣೆಗೆ 15% ಇರೋದು 17% ರಿಸರ್ವೇಷನ್ ಆಯಿತು ಕರ್ನಾಟಕದೊಳಗಡೆ, ಅದಿನ್ನೂ ಜಾರಿ ಬರಬೇಕು. ಆಮೇಲೆ STಗಳಿಗೆ 3% ಇರೋದು 7% ಆಯಿತು. ಈಗ ನಾನು 7% ಆಗಿರೋದ್ರಿಂದ ವಿಷಯ ಹೇಳ್ತೇನೆ. STಗೆ 7% ಆಗಿರೋದ್ರಿಂದ ನಮ್ಮ ಸಮುದಾಯನೂ ಕೂಡ STಗೆ ಸೇರಿಸಿದ್ರೆ ಅದರೊಳಗಡೆ ನಮಗೂ ಅನುಕೂಲತೆಗಳು ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ 7%ಗೆ ಏರಿಸಬೇಕು ಅನ್ನುವಂಥ ವಿಷಯದಲ್ಲಿ ನಾವು ಕೂಡ ಅದರೊಳಗಡೆ ಚರ್ಚೆನಲ್ಲಿ ಇದ್ವಿ. ಹಾಗಾಗಿ ಈ ವಿಷಯಕ್ಕೆ ನಾವು ಇನ್ನು ಬಹಳ ಭಗೀರಥ ಪ್ರಯತ್ನನ ನಾವು ಮಾಡಬೇಕಾಗಿದೆ. STಗೆ ಸೇರಿಸೋದ್ರಲ್ಲಿ ಅಷ್ಟು ಸುಲಭ ಇಲ್ಲ. ಈಗ ಅದರೊಳಗಡೆ 39 ಉಪಪದಗಳಿಂದ ಏನು ಕರೆಯಲ್ಪಡ್ತಾ ಇದ್ದೀವಿ, ಹಾಗೆ ಹೋಗ್ಬಿಟ್ರೆ ಆ ಫೈಲ್ ಕ್ಲಿಯರ್ ಆಗೋದು ಬಹಳ ಕಷ್ಟ. ಅದಕ್ಕೆ ಯಾವ ಪದ STಗೆ ಸೇರಿಸೋದಕ್ಕೆ ಸುಲಭ, ಉದಾಹರಣೆ ಕೋಳಿ, ಇದನ್ನು ಸೇರಿಸೋದು ಸುಲಭ. ಅದಕ್ಕೆ ಐತಿಹಾಸಿಕ ಕಾರಣಗಳಿದೆ, ಅದಕ್ಕೆ ಸಾಮಾಜಿಕ ಕಾರಣಗಳಿದೆ, ಆರ್ಥಿಕ ಕಾರಣಗಳಿದೆ, ಶೈಕ್ಷಣಿಕ ಕಾರಣಗಳಿದೆ. ಈ ಎಲ್ಲ ಕಾರಣಗಳಿಂದಲೂ ನೋಡಿದ್ರೆ STಗೆ ಸೇರಿಸ್ಬೋದು ಕೋಳಿ ಸಮಾಜನ. ಇದನ್ನ ಇಟ್ಕೊಂಡು ಇನ್ನೂ ಕೆಲವು ಶಬ್ದಗಳನ್ನು STಗೆ ಸೇರಿಸ್ಬೋದು. ಆ ರೀತಿ ಒಂದು ಚರ್ಚೆನ ನಾವು ಸಾಯಿಬಣ್ಣ ಅವರು ಮತ್ತು ಇನ್ನಿತರರು ಸಮಾನ ಮನಸ್ಕರು ಚರ್ಚೆ ಮಾಡಿದ್ದೇವೆ. ಡೆಲ್ಲಿ ಮಟ್ಟದಲ್ಲೂ ಸಾಕಷ್ಟು ಪ್ರಯತ್ನ ಮಾಡಿದ್ವಿ ಈ ವಿಷಯಕ್ಕೆ. ನಮ್ಮ ಪ್ರಹ್ಲಾದ್ ಜೋಶಿಯವರ ಜೊತೆಯಲ್ಲಿ, ನಮ್ಮ ಬ್ಯಾಕ್ವರ್ಡ್ ಟ್ರೈಬ್ ನಮ್ಮ ಅರ್ಜುನ್ ಮುಂಡಾ ಅವ್ರ ಜೊತೆನಲ್ಲಿ, ಈಗ GLO Ram ಬಂದಿದ್ದಾರೆ, ಅವ್ರಿಗೂ ಒಂದ್ಸರಿ ಮಾತಾಡಿದ್ದೇವೆ, ನೀವು ತೆಗೆದುಕೊಂಡು ಬನ್ನಿ, ಹೇಗೆ ಮಾಡ್ಬೋದು ನೋಡೋಣ ಅಂತಲೂ ಕೂಡ ಹೇಳಿದ್ದಾರೆ. ಈ ಎಲ್ಲ ಇದನ್ನ ಇಟ್ಕೊಂಡು ನಾವೊಂದು ಪ್ರಯತ್ನನ ಮಾಡಬೇಕು. ಮತ್ತು ಈಗ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ಏನು ಮಾಡಿದರೆ STಯನ್ನು ಮಾಡಬಹುದು ಅನ್ನುವಂಥ ಒಂದು ಪ್ರಾಕ್ಟಿಕಲ್ ಚರ್ಚೆ ಅವ್ರ ಜೊತೆಯಲ್ಲಿ ನಾವು ಮಾಡಬೇಕು. ಅದಕ್ಕೆ ಮುಖ್ಯಮಂತ್ರಿಗಳ ಒಂದು ಅಪಾಯಿಂಟ್ಮೆಂಟನ್ನು ಕೇಳಿದ್ದೇವೆ. ಸದನ ಮುಗಿದ ಮೇಲೆ ಒಂದ್ಸರಿ ಬನ್ನಿ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಒಂದ್ಸರಿ ಸಾಹೇಬಣ್ಣ ಅವರು, ನಾನು ಮತ್ತು ಇನ್ನಿತರರು ಒಂದು 8 ಜನ ಹೋಗಿ ಭೇಟಿ ಮಾಡ್ತೇವೆ. ಆದರೆ ಒಂದಂತೂ ನಿಜ, 38, 39 ಶಬ್ದಗಳನ್ನು ಸೇರಿಸೋದಕ್ಕೆ ಸಾಧ್ಯ ಆಗುತ್ತೋ ಇಲ್ವೋ, ಆದರೆ ಕೆಲವು ಶಬ್ದಗಳನ್ನಂತೂ STಗೆ ಸೇರಿಸ್ಬೋದು. ಆ ವಿಷಯದಲ್ಲಿ ನಾವು ಖಂಡಿತ ಸಫಲ ಆಗ್ಬೋದು ಅಂತ ನನಗೆ ಆಂತರಿಕವಾಗಿ ಬಹಳ ಬಲವಾಗಿ ನಂಬಿಕೆ ಇದೆ. ಅದಕ್ಕೆ ಸಾಕಷ್ಟು ನಮ್ಮ ಅಧ್ಯಯನ ನಮ್ಮ ಸಾಹೇಬಣ್ಣ ತಳವಾರು ಗ್ರಂಥಗಳನ್ನೇ ಇಟ್ಟಿದ್ದಾರೆ. ಕಮಿಷನ್ಗಳು ಏನೇನು ಹೇಳಿದೆ ಆ ರಿಪೋರ್ಟ್ಸ್ ಎಲ್ಲ ಅವ್ರ ಕಡೆ ಇದೆ. ಬೇರೆ ಬೇರೆ ಜಡ್ಜ್ಮೆಂಟ್ಗಳು ಏನಾಗಿದೆ ಅದನ್ನು ಕೂಡ ಅವ್ರ ಕಡೆ ಇದೆ. ಅವನ್ನೆಲ್ಲವನ್ನು ಕೂಡ ಒಂದು ಪುಸ್ತಕ ಮಾಡುವಂಥ ಎಲ್ಲ ತಯಾರಿಯನ್ನು ಅವ್ರು ಮಾಡಿದ್ದಾರೆ. ಇದೆಲ್ಲವೂ ಇದೆ. ಇದು ಒಂದು ಕಡೆ ಆಯ್ತು. ಎಷ್ಟಿಗೆ ಸೇರಿಸ್ಬಿಟ್ವಿ ಅಂತ ಇಟ್ಕೊಳ್ಳಿ, ಮುಂದೆ ಬರ್ತೀವ.
ಟು ಬಿ ಪ್ರಾಕ್ಟಿಕಲ್ ಮುಂದೆ ಬರ್ತೀವ, ಕಷ್ಟ ಇದೆ. ಯಾಕೆ? STನಲ್ಲಿ ನಾವು ಒಬ್ಬರೇ ಇಲ್ವಲ್ಲ, 50 ಜಾತಿಗಳಿದೆ, 50ಕ್ಕಿಂತ ಜಾಸ್ತಿ, ಜಾಸ್ತಿ 50ರಿಂದ 60, 58 ಹಿಂಗೆ ಜಾತಿಗಳಿದೆ. ಅದರೊಳಗೂ ಕೂಡ ನಾವು ಸ್ಪರ್ಧೆ ಮಾಡಬೇಕು. ಹಾಗಾಗಿ ನಾವು ಶೈಕ್ಷಣಿಕವಾಗಿ ಅದರ ಸರ್ಕಾರದ ಬೆನಿಫಿಟ್ಸನ್ನು ಪಡಿಬೇಕು ಅಂತಂದರೆ ನಾವು ಹೆಚ್ಚೆಚ್ಚು ಅಧ್ಯಯನ ಮಾಡಬೇಕಾಗತ್ತೆ, ಹೆಚ್ಚೆಚ್ಚು ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಆದ್ದರಿಂದ ನಾವಿಲ್ಲಿ ಕುಳಿತುಕೊಂಡಿರ್ತಕ್ಕಂಥವರೆಲ್ಲರೂ ಕೂಡ ನಮ್ಮ ಜಾತಿನಲ್ಲಿನೇ, ನಮ್ಮ ಸಮಾಜದಲ್ಲಿನೇ ಆ ಥರದ ಒಂದು ವಾತಾವರಣವನ್ನು ರೂಪಿಸ್ಬೇಕಾಗಿದೆ. ವಾತಾವರಣ ಅಂತಂದ್ರೆ ಕಲಿಕೆಯ ವಾತಾವರಣ, ಓದುವ ವಾತಾವರಣ, ಪರೀಕ್ಷೆಗೆ ತಯಾರಿ ಮಾಡುವ ವಾತಾವರಣ. ಈಗ ನೋಡಿ, ಬ್ರಾಹ್ಮಣರ ಮನೆಗೆ ಹೋದ್ರೆ ಆಟೋಮ್ಯಾಟಿಕ್ ಆಗಿ ಆ ಕಲ್ಚರ್ ಬಂದೇ ಬರುತ್ತೆ. ಯಾಕೆಂದ್ರೆ ಮನೆಯಿಂದಲೇ ಆ ಕಲ್ಚರ್ ಇದೆ. ಆ ಥರದ ಮಂತ್ರಗಳನ್ನ ದೇವರು ಅಲ್ಲ, ಮನೆಯಲ್ಲೇ ದೇವಸ್ಥಾನ ಇರುತ್ತೆ, ಮಂತ್ರಗಳನ್ನ ತಾಯಿ ತಂದೆ ಹೇಳ್ತಾ ಇರ್ತಾರೆ, ಸಂಗೀತ ಕಲಿತಾ ಇರ್ತಾರೆ, ಕಾನ್ಸಂಟ್ರೇಷನ್ ಬರುತ್ತೆ. ಪ್ರತಿಯೊಬ್ಬರು ಪೂಜೆ ಮಾಡಬೇಕು, ಕಾನ್ಸಂಟ್ರೇಷನ್ ಇದು ಮಾಡಬೇಕು, ಶಾಸ್ತ್ರಗಳ ಅಧ್ಯಯನ ಮಾಡಬೇಕು. ಸಾಮಾನ್ಯವಾಗಿ ಬ್ರಾಹ್ಮಣರಲ್ಲಿ ಎಜುಕೇಶನ್ ಎಷ್ಟು ಪರ್ಸೆಂಟ್ ಇರ್ಬೋದು? ಸಾಮಾನ್ಯವಾಗಿ
100%.
ಸಾಮಾನ್ಯವಾಗಿ ಒಂದು 85-90% ಅಂತ ಇರುತ್ತೆ. ನಮ್ಮ ಸಮಾಜದಲ್ಲಿ ಕಷ್ಟ ಇದೆ. ಜೈನರಲ್ಲಿ ಅವ್ರಿಗೆ 1% ಇರ್ಬೋದು ಇಡೀ ದೇಶದಲ್ಲಿ. ಈವನ್ 1% ಇರ್ಲಿಕ್ಕಿಲ್ಲ ಜೈನರಲ್ಲಿ. ಬಡವರೇ ಕಡಿಮೆ, ಆಲ್ಮೋಸ್ಟ್ ಎಲ್ಲರೂ ಶ್ರೀಮಂತರೇ. ಮಾರ್ವಾಡೀಸ್ ಅವ್ರ ಎಜುಕೇಶನ್ ಪಡಿದೇ ಇರ್ಬೋದು, ಆದ್ರೆ ಬಿಸ್ನೆಸ್, ಹುಟ್ಟೋ ಮಗುನೇ ಬಿಸ್ನೆಸ್ ಮೈಂಡ್ ಬಂದಿರುತ್ತೆ. ಹಾಗೆ ಈಗ ಉದಾಹರಣೆಗೆ ನಮ್ಮ ಮಕ್ಕಳಲ್ಲಿ ಆ ಥರದ ಒಂದು ವಾತಾವರಣ, ಆ ಥರದ ಜೀನ್ ನಾವು ಡೆವಲಪ್ ಮಾಡಬೇಕಾಗಿದೆ. ಅದಕ್ಕೆ ನನಗನ್ಸುತ್ತೆ ಇದಕ್ಕೊಂದು ಈ ಟ್ರಸ್ಟ್ಗೆ ಒಬ್ಬರು ಮೊದಲನೇ ಅಧ್ಯಕ್ಷರೇ ಬಹಳ ಒಳ್ಳೆ ಅಧ್ಯಕ್ಷರಾಗಿದ್ದಾರೆ. ಇದೆಲ್ಲ ಗೊತ್ತಿರ್ತಕ್ಕಂಥ ಒಂದು ಅಧ್ಯಕ್ಷರಾಗಿದ್ದಾರೆ. ಹಾಗಾಗಿ ನಮ್ಮ ನಿಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಅವರು DHO ಆಗಿದ್ದಾರೆ, ಬಹುಶಃ ಡಾಕ್ಟರ್ ಆಗಿದ್ದು ಎಷ್ಟು ವರ್ಷದ ಹಿಂದೆ ಅಷ್ಟೇ?
81 ಅಂತಂದ್ರೆ ಈಗ ಆಲ್ರೆಡಿ 24, 25 ಅಂತ ಇಟ್ಕೊಳ್ಳಿ. ಎಷ್ಟು ವರ್ಷ ಆಯಿತು? 45 ವರ್ಷ. ಅಂದರೆ ಸಾಕಷ್ಟು ಪರಿಶ್ರಮವನ್ನು ಪಟ್ಟಿದ್ದಾರೆ ಅವರು. ಹಾಗಾಗಿ ಇದೆಲ್ಲ ಅವರು ಗೊತ್ತಿರ್ತಕ್ಕಂಥವರ ಅಧ್ಯಕ್ಷ ಆಗೋದೇನಿದೆ, ಈ ಒಂದು ಸಂಸ್ಥೆ, ಈ ಒಂದು ಟ್ರಸ್ಟ್ ದೀರ್ಘಕಾಲ ಮುಂದುವರಿಯೋದಕ್ಕೆ ಏನು ಫೌಂಡೇಶನ್ ಬೇಕು, ಆ ಫೌಂಡೇಶನ್ನಿನ ಅಧ್ಯಕ್ಷರು ನಮ್ಮ ಮುಕ್ಕ ಸಾಹೇಬರಾಗಿದ್ದಾರೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ಮುಕ್ಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇನ್ನು ಗೊತ್ತಿಲ್ಲ, ನಮ್ಮ
ಶ್ಯಾಮ್ ಕುಮಾರ್ ಸರ್. ಶ್ಯಾಮ್ ಕುಮಾರ್.
ಶ್ಯಾಮ್ ಅವರು ಹೇಳ್ತಾ, ವಿದ್ಯಾರ್ಥಿಗಳು ಸಾಕಷ್ಟು ಒಳ್ಳೆ ಜಾಬ್ ಸಿಗ್ತಾ ಇದೆ ಹೀಗೆಲ್ಲ ಅಂತ. ಒಳ್ಳೇದೇನೆ, ಜಾಬ್ ಸಿಗಬೇಕು. ಜಾಬ್ ಸಿಕ್ಕ ಮೇಲೆ ಈ ಟ್ರಸ್ಟನ್ನು ಮರಿಬಾರ್ದು. ಯಾಕೆಂದರೆ ಸಮಾಜ ಇಷ್ಟೊಂದು ಕಲುಷಿತವಾಗೋಗ್ಬಿಟ್ಟಿದೆ. ಏಣಿ ತೆಗೆದುಕೊಂಡು ಬಿಲ್ಡಿಂಗ್ ಹತ್ತಿದ ಮೇಲೆ, ಅಂದರೆ ಒಂದು ಸ್ಥಾನವನ್ನು ತಲುಪಿದ ಮೇಲೆ ನನಗೆ ಏಣಿ ಬೇಡ ಅನ್ನೋಂಥವ್ರು ಅನೇಕರು ಇದ್ದಾರೆ. ಏಣಿನ ಮರ್ತು ಬಿಡ್ತಾರೆ. ಯಾಕೆಂದ್ರೆ ಯಾವ ಸಹಾಯದಿಂದ ನಾನು ಮೇಲೆ ಬಂದಿದ್ದೀನಿ ಅನ್ನುವಂಥದ್ದನ್ನ ಮರೆತು ಬಿಟ್ಟು ಸಂಸ್ಥೆನೇ ಮರೆತು ಬಿಡ್ಬೋದು. ಹಾಗೆ ಸಮಾಜದಲ್ಲಿ ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಇದೆ, ನಮ್ಮಲ್ಲಿಲ್ಲ ನಮ್ಮಲ್ಲಿದೆ ಅನ್ನುವಂಥದ್ದಿಲ್ಲ. ಆದ್ರಿಂದ ಗೊತ್ತಿಲ್ಲ ನನಗೆ, ಇದು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ, ಬೆಳಗ್ಗೆ ಎದ್ದು ನಮ್ಮ ಚಟುವಟಿಕೆಗಳೆಲ್ಲ ಹೇಗಿರುತ್ತೆ, ಎಷ್ಟು ಗಂಟೆಗೆ ಮಲ್ಕೊಳ್ತೇವೆ, ಹೇಗೆ ನಮ್ಮ ನಿತ್ಯದ ಚಟುವಟಿಕೆಗಳಿರುತ್ತೆ ನನಗೆ ಗೊತ್ತಿಲ್ಲ. ಸೊ ಆ ಎಲ್ಲ ಹಿನ್ನೆಲೆಯಲ್ಲಿ ಸ್ವಲ್ಪ ಈಗ ನಮ್ಮ ಸಿದ್ಧಗಂಗಾ ಶ್ರೀಗಳನ್ನು ನೋಡಿದರೆ ಅವ್ರು 4 ಗಂಟೆಗೆ ಎದ್ದೇಳ್ತಾ ಇದ್ರಂತೆ. 4 ಗಂಟೆಗಿಂತ ಮುಂಚೆ
2 ಗಂಟೆ ಫಿಕ್ಸ್, 2 ಗಂಟೆ ಫಿಕ್ಸ್.
ಎಂತ ನಡೆದಾಡುವ ದೇವರು ಅಂತ ಕರೀತಾ ಇದ್ರು. ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರು ನನ್ನ ಯಾವುದೇ ಸಮಾಧಿಯನ್ನ ಕಟ್ಟಬಾರ್ದು ಅಂದ್ರೆ ಇಡೀ ಒಂದ್ ರೀತಿ ಆಧ್ಯಾತ್ಮ ಪರಂಪರೆಗೆನೆ ಮೇಲು ಶಿಖರವಾದರು ಯಾರು? ನಮ್ಮ ಸಿದ್ದೇಶ್ವರ ಸ್ವಾಮೀಜಿ. ಒಬ್ಬರು ಸಂತರು ಅಂದ್ರೆ ಹೆಂಗಿರ್ಬೇಕು, ಸ್ವಾಮೀಜಿ ಅಂದ್ರೆ ಹೆಂಗಿರ್ಬೇಕು, ಸ್ವಾಮೀಜಿಗಳ ಸ್ವಾಮೀಜಿ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಸಿದ್ದೇಶ್ವರ ಸ್ವಾಮೀಜಿ. ಬರೇ ಸ್ವಾಮೀಜಿ ಅಲ್ಲ, ಸ್ವಾಮೀಜಿಗಳಿಗೆ ಸ್ವಾಮೀಜಿ. ಹೆಂಗೆ ಸ್ವಾಮಿ ವಿವೇಕಾನಂದರಿಗೆ ಏನು ಸನ್ಯಾಸಿಗಳಿಗೆ ಸನ್ಯಾಸಿ ಅಂತ ಯಾರನ್ನು ಕರಿತೀವಿ ನಾವು, ಸ್ವಾಮಿ ವಿವೇಕಾನಂದ. ಅಷ್ಟು ಕಟುವಾಗಿ, ಅಷ್ಟು ಕಠೋರವಾಗಿ ಉದ್ದೇಶಗಳನ್ನು ಪಾಲನೆ ಮಾಡಿದಂಥವ್ರು ಮಾತ್ರ ಆ ನೈತಿಕತೆ ಇರುತ್ತೆ ಮಾತಾಡೋಕ್ಕೆ.
ಅವ್ರಿಗೆ ಜೇಬಿರ್ಲಿಲ್ಲ, ದುಡ್ಡೇ ಇಟ್ಕೊಳ್ತಿರ್ಲಿಲ್ಲ. ಅದೆಷ್ಟು ಜನ ಶ್ರೀಮಂತರು, ನಾನೊಂದು ಆಶ್ರಮವನ್ನೇ ಕಟ್ಕೊಡ್ತೇನೆ, ನೀವು ಅಲ್ಲಿಗೆ ಬನ್ನಿ. ಇಲ್ಲ, ಕಟ್ಟಿ, ನಾನು ಅಲ್ಲಿಗೆ ಬರಲ್ಲ. ಅದೆಷ್ಟು ಜನ ಕಾರ್ಗಳು ಅವ್ರಿಗೆ ಕೊಡಕ್ ಬಂದಿದ್ರು. ಹಂಗಾಗಿ ನಾನು ಯಾವುದನ್ನು ಟೀಕೆ ಮಾಡಕ್ ಹೋಗೋದಿಲ್ಲ. ಆದರೆ ನಮ್ಮ ಈ ಒಂದು ಟ್ರಸ್ಟ್ ಏನು ಇದಾಗಿದೆ, ನಾನು ಅನೇಕ ನಮ್ಮ ಸಮುದಾಯದ ಮನೆಗಳಿಗೆ ಹೋಗಿದ್ದೇನೆ, ಅನೇಕರನ್ನು ಭೇಟಿ ಮಾಡಿದ್ದಾರೆ, ಕರೀತಾರೆ, ಹೋಗ್ತೇನೆ, ಭೇಟಿ ಮಾಡ್ತೇನೆ, ಚರ್ಚೆ ಮಾಡ್ತೇನೆ. ಆದರೆ ಇವತ್ತು ಈ ಒಂದು ಸಣ್ಣ ಕಿರಿದಾಗಿ ಚಿಕ್ಕದಾಗಿ 20 ಜನ ಅಲ್ಲ, 25 ಜನ ವಿದ್ಯಾರ್ಥಿಗಳು ಒಂದು ಹಾಸ್ಟೆಲ್ ರೀತಿನಲ್ಲಿ ಏನು ಪ್ರಾರಂಭ ಆಗಿದೆ, ಒಂದು ಬಹಳ ಉದ್ದೇಶದಿಂದ ಈ ಒಂದು ಹಾಸ್ಟೆಲ್ ಪ್ರಾರಂಭ ಆಗಿದೆ. ಈ ಒಂದು ವಿದ್ಯಾರ್ಥಿ ನಿಲಯ, ಈ ಒಂದು ವಿದ್ಯಾರ್ಥಿ ನಿಲಯ ಏನಿದೆ ಇದು ವಿಶ್ವವಿದ್ಯಾಲಯವಾಗಿ ಮಾರ್ಪಡ್ಲಿ. ನಾನು ರಾಜ್ಯಾದ್ಯಂತ ಹಾಸ್ಟೆಲ್ಗಳ ಸರ್ವೆ ಮಾಡಿದೆ 2 ಸಾರಿ. ಇಡೀ ರಾಜ್ಯದಲ್ಲಿ SC ST OBC ಹಾಸ್ಟೆಲ್ಗಳ ಪರಿಸ್ಥಿತಿ ಹೆಂಗಿದೆ ಅಂತ. ನಾನು ಹಾಸ್ಟೆಲ್ಗಳಲ್ಲಿ ಉಳ್ಕೊಳ್ತಾ ಇರುವಾಗ ನರಕ, ಏನಾದರೂ ಭೂಮಿಯ ಮೇಲೆ ನರಕ ಅಂತ ಇದ್ರೆ ಆ ಹಾಸ್ಟೆಲ್ಗೆ ಹೋಗ್ಬೇಕು. ನಾವು ಆ ಹಾಸ್ಟೆಲ್ಗಳಿಗೆ ಹೋಗಿ ಆ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂತೇಳಿ ಆ ಹಾಸ್ಟೆಲ್ ಜೊತೆನಲ್ಲಿ ಇದ್ದು ಅಧ್ಯಯನ ಮಾಡಿ ಸರ್ಕಾರಕ್ಕೆ ಆ ರಿಪೋರ್ಟ್ ಅನ್ನ ಕೊಟ್ಟು 500 ರೂಪಾಯಿ ಅಲ್ಲ 600 ರೂಪಾಯಿ ಕೊಡ್ತಾ ಇದ್ರು ಒಬ್ಬ ವಿದ್ಯಾರ್ಥಿಗೆ ಒಂದು ವರ್ಷಕ್ಕೆ, ಅಲ್ಲ ಒಂದ್ ತಿಂಗಳಿಗೆ 600 ರೂಪಾಯಿ ಕೊಡ್ತಾ ಇದ್ರು. ಅದು ಇವತ್ತು 1,500 ರೂಪಾಯಿ ಕೊಡ್ತಾ ಇದ್ದಾರೆ. ನಾವು ಹೇಳಿದ್ದು ಇದನ್ನು 1,500 ರೂಪಾಯಿಗೆ ಕೊಡಬೇಕು ಅಂತ ದೊಡ್ಡ ಹೋರಾಟನ ಇಡೀ ರಾಜ್ಯದಲ್ಲಿ ಮಾಡಿದ್ವಿ. ಅದು ಸಾಮಾನ್ಯ, ಅದು 600 ರೂಪಾಯಿಂದ 1,000 ರೂಪಾಯಿಗೆ ಬಂತು, 1,200 ರೂಪಾಯಿಗೆ ಬಂತು, ಈಗ 1,500 ರೂಪಾಯಿಯನ್ನ ಒಬ್ಬ ವಿದ್ಯಾರ್ಥಿಗೆ ಕೊಡ್ತಾ ಇದ್ದಾರೆ. 1,500 ರೂಪಾಯಿ ಸಾಕಾಗತ್ತಾ ಒಬ್ಬ ವಿದ್ಯಾರ್ಥಿಗೆ? ಸಾಕಾಗ್ಬೋದು, ಯಾಕಂದ್ರೆ ಸಾವಿರಾರು ಜನ ವಿದ್ಯಾರ್ಥಿಗಳು, ನೂರಾರು ಜನ ವಿದ್ಯಾರ್ಥಿಗಳು ಇರ್ತಾರೆ. ಸರ್ಕಾರ ರೇಷನ್ ಕೊಡುತ್ತೆ, ತರಕಾರಿ ತೆಗೆದುಕೊಂಡು ಬರ್ತಾರೆ, ತರಕಾರಿ ಹೆಂಗಿರುತ್ತೆ ಅನ್ನೋದೆಲ್ಲ ನೋಡಿದ್ರೆ, ಈಗ ಉದಾಹರಣೆಗೆ ಎಷ್ಟು ಜನ ವಿದ್ಯಾರ್ಥಿಗಳಿರ್ತಾರೆ, ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಟಾಯ್ಲೆಟ್ ಎಷ್ಟಿರುತ್ತೆ, ಬಾತ್ರೂಮ್ಸ್ ಎಷ್ಟಿರುತ್ತೆ, ಆ ಟಾಯ್ಲೆಟಿನ ಪರಿಸ್ಥಿತಿ ಏನು, ಇದನ್ನೆಲ್ಲವನ್ನು ಕೂಡ ಪಿನ್ ಟು ಪ್ಲೇನ್ Pin to plane ಹಂಗೆ ಅಧ್ಯಯನ ಮಾಡಿ ನಾವು ಕರ್ನಾಟಕ ಸರ್ಕಾರಕ್ಕೆ ಕೊಟ್ವಿ. ಇದನ್ನು ನೋಡಿ ಇಡೀ ದೇಶದಾದ್ಯಂತ ನಾವು ಮಾಡಿದ್ವಿ. ವಿದ್ಯಾರ್ಥಿ ಪರಿಷತ್ತನ್ನ, ABVPಯನ್ನ ಸುಪ್ರೀಂ ಕೋರ್ಟನ್ನೇ ಕೊಂಡಾಡ್ಬಿಡ್ತು. ನಾವು ಭಾರಿ ಹೆಮ್ಮೆ ಪಟ್ವಿ. ಸುಪ್ರೀಂ ಕೋರ್ಟ್ ಇಡೀ ದೇಶದ ಎಲ್ಲ ಸರ್ಕಾರಗಳಿಗೆ ನೋಟಿಸ್ ಕೊಡ್ತು, ಎಲ್ಲ ಸರ್ಕಾರಗಳಿಗೆ. ಕರ್ನಾಟಕದಲ್ಲಂತೂ 2-3 ಸಾರಿ ನೋಟಿಸ್ ಕೊಡ್ತು. ಹೆಂಗ್ ಬದುಕ್ತಾ ಇದ್ದಾರೆ ವಿದ್ಯಾರ್ಥಿಗಳು? ಅನ್ನದಲ್ಲಿ ಹುಳುಗಳು, ತರಕಾರಿ ಸಾಂಬಾರಿಗೆ ನೀವು ಸೌಟ್ ಹಾಕ್ಬಿಟ್ಟು ಎಲ್ಲ ಓಡಾಡ್ಸಿದ್ರು ಕೂಡ ಬೇಳೆ ಕಾಳಿಲ್ಲ. ಅದು ಮತ್ತೆ ಯಂಗ್ ವಿದ್ಯಾರ್ಥಿಗಳು, ಯಂಗ್ ಏಜ್ ಅಲ್ಲಿ, ಡಾಕ್ಟರ್ ಅಂತೂ ಚೆನ್ನಾಗೇ ಗೊತ್ತಾಗತ್ತೆ, ಆ ಯಂಗ್ ಏಜ್ ಅಲ್ಲಿ ಅವ್ರಿಗೆ ಆ ಪೌಷ್ಟಿಕತೆ ಬರದೇ ಹೋದ್ರೆ ವಿದ್ಯಾರ್ಥಿಗಳು ಹೆಂಗೆ ಓದ್ಬೇಕು? ಅದಕ್ಕೆ ಸ್ವಾಮಿ ವಿವೇಕಾನಂದ ಹೇಳ್ತಾರ, sound mind in a sound body ಅಂತ. ಹೆಂಗೆ ಸೌಂಡ್ ಮೈಂಡ್ ಬರುತ್ತೆ, ಹೆಂಗೆ ಸೌಂಡ್ ಬಾಡಿ ಆಗತ್ತೆ? ಸೌಂಡೇ ಆಗಲ್ಲ, ಸೌಂಡೇ ಆಗಲ್ಲ. ಹೆಂಗೆ ನಿಮ್ಮೆಲ್ಲರಿಗೂ ಕೂಡ ನಮಗೂ ಏನಾದ್ರು ಒಂದು ಸಮಾಜದಲ್ಲಿ ಬದಲಾವಣೆ ತರಬೇಕು ಅಂತಂದ್ರೆ, ನಮಗೂ ಸಮಾಜದಲ್ಲಿ ಏನಾದರೂ ನಮ್ಮನ್ನ ನಾಲ್ಕು ಜನ ಪರವಾಗಿಲ್ಲಪ್ಪ ಇವರು ಒಂದಿಷ್ಟು ಒಳ್ಳೆ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಿದ್ರ ಅಂತ ಅನ್ಬೇಕು ಅಂತಂದ್ರೆ, ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಸ್ವಲ್ಪ ಕೈ ಮೇಲೆ ಮಾಡಿ. ಓಕೆ, ನಾವು ಕೆಲವು ಪುಸ್ತಕಗಳನ್ನು ಓದಲೇಬೇಕು, ಅದರ್ವೈಸ್ ನಮಗೆ ಆ ಮೈಂಡ್ ಸೆಟ್ ಬರದೇ. ನೀವು ಸ್ವಾಮಿ ವಿವೇಕಾನಂದರ ಪುಸ್ತಕ ಓದ್ಬೇಕು. ದೊಡ್ಡ ಪುಸ್ತಕ ಓದಕ್ಕಾಗಲ್ವಾ, ಸಣ್ಣ ಪುಸ್ತಕ ಓದ್. ಹೆಂಗೆ ಸ್ವಾಮಿ ವಿವೇಕಾನಂದರು ಕಷ್ಟಪಟ್ಟರು, ಹೆಂಗೆ ಡಾಕ್ಟರ್ BR Ambedkar ಕಷ್ಟಪಟ್ಟರು, ಹೆಂಗೆ APJ Abdul Kalam scientist ಆದರು, ಹೆಂಗೆ ಸರ್ ಎಂ ವಿಶ್ವೇಶ್ವರಯ್ಯ ಒಬ್ಬ ಮಹಾನ್ ತಂತ್ರಜ್ಞರಾದರು. ಈ ಪುಸ್ತಕಗಳನ್ನು ಓದದೆ ಹೋದ್ರೆ ನಮಗೆ ಸಮಾಜ ಅರ್ಥ ಆಗಲ್ಲ. ನಾವು ಸಮಾಜಕ್ಕೆ ಏನಾದ್ರು ಮಾಡಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ನಮಗೂ ಬರಲ್ಲ. ಆದ್ರಿಂದ ನನ್ನ ವಿನಂತಿ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಸಾಬಣ್ಣ ತಳವಾರವರು MLC ಆದ ತಕ್ಷಣನೇ, ಅದಕ್ಕಿಂತ ಮುಂಚೆ ನಾವು ಫೋನ್ನಲ್ಲಿ ಮಾತಾಡ್ತಾ ಇದ್ವಿ, MLC ಪರವಾಗಿಲ್ಲ, ನಮ್ಮ ಸಮಾಜದವ್ರಿಗೆ ಮತ್ತೊಬ್ಬರಿಗೆ MLC ಮಾಡಿದ್ರು, ಒಳ್ಳೇದಾಯ್ತು ಅಂತ.
ಆದರೆ ಅವ್ರು ಮಾಡುವ ಕೆಲಸ ಏನಿದೆ ಅಂದರೆ, ನಾನು ಸ್ವಲ್ಪ BJPನಲ್ಲಿ ಜನರಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿರ್ಬೋದು, ನಾನು ಸಂಘದಿಂದ ಬಂದಿದ್ದರಿಂದ ನನಗೆ ಸ್ವಲ್ಪ ಹೆಚ್ಚು ಸಂಘಟನೆ ಇವೆಲ್ಲ ಗೊತ್ತಿರ್ಬೋದು, ನಾನು ಸ್ವಲ್ಪ ಹೋರಾಟದ ಹಿನ್ನೆಲೆ ಬಂದಿರೋದ್ರಿಂದ ನಮಗೆ ಸ್ವಲ್ಪ ಧೈರ್ಯ ಜಾಸ್ತಿ ಇರ್ಬೋದು, ಯಾರಿಗೆ ಬೇಕಾದ್ರೂ ಡ್ಯಾಶ್ ಹೊಡಿಬೋದು, ಯಾರಿಗೆ ಬೇಕಾದ್ರೂ ನಾನು ಮಾತಾಡ್ಬೋದು, ಆ ಪ್ರಶ್ನೆ ಬೇರೆ. ಆದರೆ ನಮ್ಮ ಈ ಕೆಲಸಕ್ಕಿಂತ ಅವ್ರು ಮಾಡ್ತಾ ಇರ್ತಕ್ಕಂಥ ಸಂಶೋಧನೆ ಇದೆಯಲ್ಲ, ನಾನು ಮಾಡೋಕ್ಕಾಗಲ್ಲ. ಅವ್ರು ಮಾಡ್ತಕ್ಕಂಥ ಅಧ್ಯಯನದ ಕೆಲಸ ಇದೆಯಲ್ಲ, ಏನಂತೀರ, ತಳಹದಿಯ ಕೆಲಸ, ಕಟ್ಟಡದ ಕೆಲಸ. ನಾವು ಬಂದು ಅಪಾಯಿಂಟ್ಮೆಂಟ್ ಕೊಡಿ ಅಂತ ನಾವು ಹೇಳ್ಬೋದು, ಅಪಾಯಿಂಟ್ಮೆಂಟ್ ಕೊಡ್ಬೋದು. ಆದರೆ ಅಲ್ಲಿ ಹೋದ್ಮೇಲೆ ಏನು ಮಾತಾಡಬೇಕು, ಅದಕ್ಕೆ ತಳಹದಿಯನ್ನು ಒದಗಿಸ್ತಕ್ಕಂಥವ್ರು ಯಾರಪ್ಪ ಅಂತೇಳಿ ನಮ್ಮ ಸಾಬಣ್ಣ ತಳವಾರ. ಆದ್ರಿಂದ ಈ ಒಂದು ಟ್ರಸ್ಟ್ ಇಡೀ ನಮ್ಮ ಕೋಳಿ ಸಮಾಜ ಏನಿದೆ ಇನ್ನೂ ವ್ಯಾಪಕತೆ ಕೊಡಬೇಕು ಅಂತ ಹೇಳಿದ್ರೆ ನಮಗೆ ಅರ್ಥ ಆಗೋ ದೃಷ್ಟಿಯಿಂದ ಕೋಳಿ, ಬೆಸ್ತ, ಕಬ್ಬಲಿಗ, ಅಂಬಿಗ, ಸುಡಗಾರ, ಏನು 39 ಶಬ್ದ, ಇವರೆಲ್ಲರ ನಂಬಿಕೆಗೆ ಪಾತ್ರ ಆಗ್ತಕ್ಕಂಥ ಟ್ರಸ್ಟ್ ನಮ್ದು ಆಗ್ಬೇಕು ಅಂತ ಹೇಳ್ತಾ, ನಮ್ಮ ಮುಕ್ಕ ಅವರು, ನಮ್ಮ ಸಾಬಣ್ಣ ಅವರು, ಶ್ಯಾಮ್ ಅವರು, ಮತ್ತೆ ನಿಮ್ಮ ಹೆಸರು
ಯಲ್ಲಪ್ಪ ತಳವಾರ್. ಯಲ್ಲಪ್ಪ ತಳವಾರ್.
ತಳವಾರ್ ಅವರು, ನಾನು ನಿಮ್ಮ ಮುಖಗಳನ್ನು ನೋಡಿದಾಗ ಅನ್ನಿಸ್ತಾ ಇದೆ, ನಾವು ಸ್ವಲ್ಪ ಒಳ್ಳೆ ಕೆಲಸ ಮಾಡೋಣಪ್ಪ. ಏನು ಫೇಸ್ is index, ಏನು ಇಂಡೆಕ್ಸ್ ಆಫ್ ಮೈಂಡ್ ಅನ್ನಂಗೆ ಹಂಗೆ ಅರ್ಥ ಆಗತ್ತೆ ನನಗೆ. ನನಗೆ ಮುಖ ಅವ್ರನ್ನ ನೋಡಿದ ತಕ್ಷಣ ಅನ್ನಿಸ್ತು, ಅಲ್ಲಿ ಅಫ್ಜಲ್ಪುರದಲ್ಲಿ ಸ್ವಲ್ಪ ತೂಕದ ವ್ಯಕ್ತಿ ಇದ್ದಾರೆ. ಹಂಗೆ ನಾನಿವತ್ತೊಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಗೆ ಆಯಿತು. ನಮ್ಮ ಪ್ರಮುಖರ ಜೊತೆಯಲ್ಲಿ, ನಮ್ಮ ವಿದ್ಯಾರ್ಥಿಗಳ ಜೊತೆಯಲ್ಲಿ ಒಂದು ಸಣ್ಣ ಒಂದು ಸಂವಾದದಲ್ಲಿ ಭಾಗವಹಿಸಿದಂಗೆ ಆಯಿತು ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಸಾಬಣ್ಣ ಅವರು, ಮುಕ್ಕ ಸಾಹೇಬರು ಮತ್ತು ನಮ್ಮ ಶ್ಯಾಮ್ ಅವರು ಎಲ್ಲರೂ ಏನು ಸೇರಿ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ರಿ. ನಮ್ಮ RSS ಸ್ಥಾಪನೆ ಆಯ್ತಲ್ಲ 1925ರಲ್ಲಿ, ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಈ ಥರದ ಡಾಕ್ಟ್ರೇ ಆಗಿದ್ದರು ಅವರು ಕೂಡ. ಸೊ ಹಂಗಾಗಿ ಇವತ್ತು ಸಂಘ ಅಂತಕ್ಕಂಥದ್ದು ವಟವೃಕ್ಷವಾಗಿದೆ. ಇಡೀ ವಿಶ್ವ RSS ನಂಬುತ್ತೆ. RSS ಅಂತ ಹೇಳಿದ್ರೆ ನಂಬಿಕೆಗೆ ಮತ್ತೊಂದು ಹೆಸರು. ಹಂಗಾಗಿ ಈ ಒಂದು ನಮ್ಮ ಸಂಸ್ಥೆ, ಈ ಒಂದು ಟ್ರಸ್ಟ್ ನಮ್ಮ ಸಮಾಜದ ಟ್ರಸ್ಟ್ಗೆ, ಸಮಾಜದ ನಂಬಿಕೆಗೆ ಪಾತ್ರ ಆಗ್ತಕ್ಕಂಥ ಒಂದು ಟ್ರಸ್ಟ್ ಆಗಲಿ. ನಾವೆಲ್ಲರೂ ಕೂಡ ಸಮಾಜದ ಟ್ರಸ್ಟಿಗಳಾಗೋಣ. ಟ್ರಸ್ಟಿಗಳನ್ನೋದು ಬಹಳ ಸುಲಭ, ಅಷ್ಟು ಸುಲಭ ಅಲ್ಲ. ನನ್ನ ನಂಬಬೇಕಲ್ಲ, ಎಲ್ಲ ಸಮಾಜದವರು ನಂಬಂಗಾಗಬೇಕು. ಈಗ ಫಾರ್ ಎಕ್ಸಾಂಪಲ್ ಅಂಬೇಡ್ಕರ್ ಇರೋವರೆಗೂ ಅವರು ಅಷ್ಟು ಬಹಳ ಜನ ನಂಬ್ತಿರ್ಲಿಲ್ಲ ಅವರು. ಅಂಬೇಡ್ಕರ್ ಇರೋವರೆಗೂ, ಅಂಬೇಡ್ಕರ್ ಗತಿಸಿದ ನಂತರ ಬಹುಶಃ ಭಾರತ ದೇಶದೊಳಗೆ ಅಷ್ಟು ಎತ್ತರಕ್ಕೆ ಬೆಳೆದಂತ ಮಹಾನ್ ವ್ಯಕ್ತಿ ನಮ್ಮ ದೇಶದೊಳಗೆ ಇನ್ಯಾರು? ಅವ್ರು ಗತಿಸಿದ ನಂತರ ಇನ್ನೂ ಬೆಳೀತಾ ಇದ್ದಾರೆ ಅವರು. ಯಾಕೆ? ಅವ್ರ ಉದ್ದೇಶಗಳಾಗಿದೆ. ಆದ್ರಿಂದ ನಾವು ಕೂಡ ಆ ರೀತಿಯ ಒಂದು ಟ್ರಸ್ಟ್ ಅನ್ನ, ಆ ರೀತಿಯ ಒಂದು ಸಂಸ್ಥೆಯನ್ನ ಕಟ್ಟೋಣ. ಅದಕ್ಕೆ ನಾವು ಕೂಡ ನಮ್ಮ ನಮ್ಮ ಶಕ್ತಿಯಾನುಸಾರ ಇದಕ್ಕೆ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ತಮಗೆಲ್ಲರಿಗೂ ಕೂಡ ಧನ್ಯವಾದ.